ಹುಲ್ಲುಲ್ಗೋ ಸಜ್ಜಿ ರೊಟ್ಟಿ ಚೌಳಿಕಾಯಿ ಚೇಂಗ್ ಬೋಲೋ. ಸಜ್ಜಿ ರೊಟ್ಟಿ ಚೌಳಿಕಾಯಿ ಚೇಂಗ್ ಬೋಲೋ ಅಂತೇಳಿ ಎಳ್ಳಮಾಸಿ ದಿನ ನಮ್ಮ ಉತ್ತರ ಕರ್ನಾಟಕದಲ್ಲಿ ಆಯಾ ಭಾಗದಲ್ಲಿ ಆಯಾ ಹಳ್ಳಿಗಳಲ್ಲಿ ಒಂದೊಂದು ರೂಢಿಯಾಗೈತಿ ಮಾತನಾಡೋದು. ರೊಟ್ಟಿ ನೆನಪಾಯ್ತು ನೋಡ್ರಿ, ಸಜ್ಜಿ ಕಡಬ್ರಿ ಇದು. ಇಟ್ಟು ದಿನ ಜೋಳದ ಕಡುಬು ತಿಂದೇವಿ, ಚಪಾತಿ ಕಡುಬು ತಿಂದೇವಿ, ಆದ್ರೆ ಇದು ಸಜ್ಜಿ ಕಡುಬ್ರಿ ಇದು.
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಇಡೀ ಭಾರತ ದೇಶದೊಳಗೆ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ವಿಶೇಷವಾಗಿ ಎಳ್ಳ ಅಮಾವಾಸ್ಯೆ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದು ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳ ಅರ್ಥಗರ್ಭಿತವಾಗಿರುವಂಥ ಒಂದು ಹಬ್ಬ ಇದು. ಈ ದಿನದಂದು ವಿಶೇಷವಾಗಿ ಬನ್ನಿ ಗಿಡವನ್ನು ಹುಡುಕಿ ಬನ್ನಿ ಗಿಡಕ್ಕೆ ಐದು ಕಲ್ಲುಗಳನ್ನಿಟ್ಟು ಪೂಜೆಯನ್ನು ಸಲ್ಲಿಸುವಂಥ ಒಂದು ಸಂಪ್ರದಾಯ. ಈ ದಿನದಂದು ಬಹಳ ವಿಶೇಷವಾಗಿರುವಂಥ ಒಂದು ದಿನ ಇದು. ರೈತರು ಹಬ್ಬ ಮಾಡ್ತಕ್ಕಂಥದ್ದು ಎಳ್ಳ ಅಮಾವಾಸ್ಯೆ. ಎಳ್ಳ ಅಮಾವಾಸ್ಯೆ ಅಂದರೆ ಎಳ್ಳು ಬೆಳೆಯುವಂತಹ ಒಂದು ವಿಶೇಷವಾದಂಥ ಒಂದು ಕಾಲ ಇದು. ಇದರಲ್ಲಿ ಬಹಳ ವಿಶೇಷವಾಗಿ ಅಂತಂದರೆ ಚರಗ ಚೆಲ್ಲೋದು ಬಹಳ ಖುಷಿಯಾಗಿ ಇಡೀ ಕುಟುಂಬ ಸಮೇತವಾಗಿ ಒಂದೊಂದು ಕಡೆ ಒಂದೊಂದು ರೀತಿ ಹೇಳ್ತಾ ಇರ್ತಾರೆ. ಹುಲ್ಲುಲ್ಗೋ ಚಳ್ಳಂಬ್ರಿಗೋ ಅಂತ ಒಂದು ಭಾಗದಲ್ಲಿ ಕರೀತಾ ಇರ್ತಾರೆ. ಸಜ್ಜಿ ರೊಟ್ಟಿ ಚಾಂಗ್ ಬಲೋ ಅಂತ ಮತ್ತೊಂದು ಕಡೆ ಕರಿತಾ ಇರ್ತಾರೆ. ಬಟ್ ಇದ್ರ ಉದ್ದೇಶ ಇಷ್ಟೇ, ಹುಲ್ಲುಲ್ಗೋ ಚಳ್ಳಂಬ್ರಿಗೋ ಅಂತಂದರೆ ಹುಲಸಾಗಿ ಬೆಳೆಯಲಿ, ಬೆಳೆದಂಥ ಕಾಳುಗಳೆಲ್ಲ ಸಂಪದ್ಭರಿತವಾಗಿ ಚಳ್ಳಂಬ್ರಿಗೆ ಅಂದರೆ ತುಂಬಿ ಚೆಲ್ಲಲಿ ಅಂತಕ್ಕಂಥ ದೃಷ್ಟಿಕೋನ.
ಚೌಳಿಕಾಯಿ ಚೇಂಗ್ ಬೋಲೋ. ರೊಟ್ಟಿ ಚೌಳಿಕಾಯಿ ಚೇಂಗ್ ಬೋಲೋ. ಹುಲ್ಲುಲ್ಗೋ ಹುಲ್ಲುಲ್ಗೋ ಹುಲ್ಲುಲ್ಗೋ. ಸಜ್ಜಿ ರೊಟ್ಟಿ ಚೌಳಿಕಾಯಿ ಚೇಂಗ್ ಬೋಲೋ. ಸಜ್ಜಿ ರೊಟ್ಟಿ ಚೌಳಿಕಾಯಿ ಚೇಂಗ್ ಬೋಲೋ.
ಚೌಳಿ ಒಳ್ಳೊಳ್ಳೆ ಚಾಂಗ ಬಲೋ.
ಹಾ, ಯಾಕಲ್ಲ.
ಸಜ್ಜಿ ರೊಟ್ಟಿ ಚೌಳಿಕಾಯಿ ಚೇಂಗ್ ಬಲೋ. ಸಜ್ಜಿ ರೊಟ್ಟಿ ಚೌಳಿಕಾಯಿ ಚೇಂಗ್ ಬಲೋ. ಹುಲ್ಲುಲ್ಗೋ.
ಹುಲ್ಲುಲ್ಗೋ ಹುಲ್ಲುಲ್ಗೋ. ಸಜ್ಜಿ ರೊಟ್ಟಿ ಚೌಳಿಕಾಯಿ
ಶ್ರೀಗಂಧ ಎಲ್ಲೈತಿ? ಶ್ರೀಗಂಧ ಎಲ್ಲೈತಿ?
ನೋಡಿ, ಶ್ರೀಗಂಧ ಇದು.
ಮತ್ತೆ ಹರಿಯೆಲ್ಲ ಎಲ್ಲಿದೆ?
ಹಾಂ, ನೋಡಿ ಸಾಹೇಬ್ರ. ಹಾಂ, ನೋಡ್ತೀನಿ ರೀ ಸರ್, ನೋಡ್ತೀನಿ. ಓಕೆ.
ಅದ್ರಲ್ಲಿ ಶ್ರೀಗಂಧ ಮಾಡ್ಬೋದು.
ಈ ಹಬ್ಬದ ವಿಶೇಷ ಇಷ್ಟೇ, ಎಲ್ಲರೂ ಕುಟುಂಬ ಸಮೇತವಾಗಿ ಕುಳಿತುಕೊಂಡು ರುಚಿ ರುಚಿಯಾಗಿರುವಂಥ ಊಟವನ್ನು ತಂದು ಹೊಲದಲ್ಲಿ ಕುಳಿತುಕೊಂಡು ಊಟ ಮಾಡೋದೇ ಒಂದು ಸಂಭ್ರಮ. ಯಾಕಂದರೆ ಕುಟುಂಬಗಳೆಲ್ಲರೂ ಒಂದು ಕಡೆ ಸೇರಿಕೊಂಡು ಆ ಸವಿಯುವಂಥ ರುಚಿ ರುಚಿಯಾಗಿರುವಂಥ ಊಟ, ಸೊಗಸಾದಂಥ ಊಟ ಸಖತ್ತಾಗಿರುತ್ತೆ. ಎಲ್ಲರೂ ನೋಡ್ರಿ, ಮಕ್ಕಳು ಎಷ್ಟು ಖುಷಿ ಖುಷಿಯಾಗಿ ಊಟ ಮಾಡಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ ಅಂತ. ಯಾಕಂದರೆ ಪ್ರತಿದಿನ ಮನೆಯಲ್ಲಿ TV, ಮೊಬೈಲ್ಗಳ ಹಾವಳಿಯಿಂದ ಒಂದಿಷ್ಟು ನಿಸರ್ಗದೊಳಗೆ ಬೆರೆತಂಥ ಮಕ್ಕಳು.
ಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾಂತಂ ಭಿಕ್ಷಾಂ ದೇವಿ ಜಪಾಯ.
ಇಂದಿನ ಫಾಸ್ಟ್ ಜಗತ್ತಿನೊಳಗೆ ನಮ್ಮ ಮಕ್ಕಳಿಗೆ ಹಳೆಯ ಆಚಾರ ವಿಚಾರ, ನಮ್ಮ ಸಂಪ್ರದಾಯಗಳನ್ನು ತಿಳಿಸಿಕೊಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸೊ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಎಳ್ಳ ಅಮಾವಾಸ್ಯೆಯ ಶುಭಾಶಯಗಳು.
ಶಾಂತಿ. ಹುಲ್ಲುಲ್ಗೋ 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 ಸಜ್ಜಿ ರೊಟ್ಟಿ ಚೌಳಿಕಾಯಿ. ಹಾ, ಸಜ್ಜಿ ರೊಟ್ಟಿ ಚೌಳಿಕಾಯಿ ಚೇಂಗ್ ಬೋಲು ಅಂತೇಳಿ ಎಳ್ಳಮಾಸಿ ದಿನ ನಮ್ಮ ಉತ್ತರ ಕರ್ನಾಟಕದಲ್ಲಿ ಆಯಾ ಭಾಗದಲ್ಲಿ ಆಯಾ ಹಳ್ಳಿಗಳಲ್ಲಿ ಒಂದೊಂದು ರೂಢಿಯಾಗೈತಿ ಮಾತನಾಡೋದು. ಹಬ್ಬದ ದಿನ ಇದನ್ನ ಸಜ್ಜಿ ರೊಟ್ಟಿ ಚೌಳಿಕಾಯಿ ಚೇಂಗ್ ಬೋಲು ಅಂದ್ರೆ ಅವಾಗ ಎಳ್ಳಮಾಸಿ ದಿನ ಎಲ್ಲರೂ ಹಿಂಗೆ ಕೂಡ್ಕೊಂಡು ಬುತ್ತಿ ಕಟ್ಕೊಂಡು ಒಂದು ಹಬ್ಬದ ವಾತಾವರಣ ಇರೋದ್ರಿಂದ ಹೊಲಗಳಲ್ಲಿ ಬೆಳೀತಿರುವಂಥ ಬೆಳೆಗಳಲ್ಲಿ ಸಜ್ಜಿ ರೊಟ್ಟಿ ಅದ್ರ ಜೊತೆ ಚೌಳಿಕಾಯಿ ಪಲ್ಯ ಹಚ್ಚಿ ಚೆಲ್ತಿದ್ರು. ಅದನ್ನ ಚೆಲ್ಲೋ ಉದ್ದೇಶ ಏನಂದ್ರೆ ಇಷ್ಟೇ, ವರ್ಷ ಪೂರ್ತಿ ರೈತ ದುಡಿಯುತ್ತಿರೋದ್ರ ಜೊತೆಗೆ ಅವರ ಮಿತ್ರ ಗೆಳೆಯನ ಅನ್ಕೋಬಹುದು. ಇವು ಪಕ್ಷಿಗಳಾಗಿರೋದು, ಗುಬ್ಬಿ ಆಗಿರ್ಬೋದು, ಯಾವುದೇ ಥರ ಪಕ್ಷಿಗಳು ಅವಕ್ರ ಹೊಟ್ಟಿನೂ ಕೂಡ ತುಂಬಲಿ, ರೈತನ ಮಿತ್ರ ಅಂತಾನೆ ಕರಿತೇವೆ. ಅವ್ರು ಯಾವತ್ತು ಭಾಳ ಪ್ರೀತಿಯಿಂದ ಎಲ್ಲ ಪಕ್ಷಿಗಳನ್ನ ಒಂದು ಪ್ರೀತಿಯಿಂದ ನೋಡ್ಕೋತಿದ್ರು ರೈತರು. ಅದಕ್ಕೋಸ್ಕರ ಬೆಳೆಯ ಜೊತೆಗೆ ಕೆಲವೊಂದು ಬೆಳೆಗಳನ್ನು ಕೂಡ ಗುಬ್ಬಿಗಳಿಗಾಗಿ ಸಪ್ರೇಟ್ ಆಗಿ ಬಿಡ್ತಿದ್ರು, ಬೇಕಾದ್ಲೇ ಸಪ್ರೇಟ್ ಆಗಿ ಬಿಡ್ತಿದ್ರು. ಆಮೇಲೆ ಈ ಸಜ್ಜಿ ರೊಟ್ಟಿ ಚೌಳಿಕಾಯಿ ಪದ್ಧತಿ ಇರೋದೇ ಎಲ್ಲ ಪ್ರಾಣಿಗಳು ಇದು ಪಕ್ಷಿಗಳಿಗೆಲ್ಲ ಅವಕ್ಕೆ ಆಹಾರವಾಗಿ ಇರಲಿ ಅನ್ನೋ ಒಂದು ರೀತಿಯೊಳಗೆ ಈ ಒಂದು ಹಬ್ಬವನ್ನು ಆಚರಿಸ್ತಾರೆ. ಭಾಳ ಸುಂದರವಾದಂಥ ಹಬ್ಬ. ಹಾಗೆ ಎಲ್ಲ ಫ್ಯಾಮಿಲಿ ಎಲ್ಲ ಕುಟುಂಬ ಸಮೇತವಾಗಿ ಸಂತೋಷದಿಂದ ಆಚರಿಸುವಂಥ ಹಬ್ಬ ಅಂದ್ರೆ ಅದು ನಮ್ಮ ಎಳ್ಳಮಾಸಿ ಹಬ್ಬ. ದಯವಿಟ್ಟು ಎಲ್ರಿಗೂ ಎಳ್ಳಮಾಸಿಯ ಶುಭಾಶಯಗಳು, ಒಳ್ಳೇದಾಗಲಿ ಎಲ್ರಿಗೂ. ಹುಲ್ಲುಲಿಗೂ ಚಳ್ಳಮರಿಗೂ ಆದ್ರೂ ಕೂಡ ಅದ್ರ ಕೂಡ ಅರ್ಥ ಅಷ್ಟೇ. ಹುಲ್ಲುಲಿಗೆ ಅಂದ್ರೆ ರೈತ ಬೆಳೆಯುವಂಥ ಬೆಳೆ ಹುಲಸಾಗಿ ಬೆಳೀಲಿ, ಹುಲಸು ಅಂದ್ರೆ ಜಾಸ್ತಿಯಾಗಿ ಬೆಳೀಲಿ. ಚಳ್ಳಮರಿಗೆ ಅಂದ್ರೆ ತುಂಬಿ ಚೆಲ್ಲಿ, ಎಲ್ಲ ತುಂಬಿ ಚೆಲ್ಲಿದಂಥ ಆಹಾರ ಅದು ಕೂಡ ಆ ಪಕ್ಷಿಗಳಿಗೆ ಕೂಡ ಆಹಾರವಾಗಿ ಆಗಲಿ ಅನ್ನುವಂಥ ಒಂದು ಉದ್ದೇಶ.
ಯಾ ಎಲ್ಲಿದ್ರ ಸ್ಟಾರ್ಟ್ ಮಾಡ್ತಿ ಅದಕ್ಕೆಲ್ಲ ಹತ್ತಿಲ್ಲ. ಇದು ಯಾರಿಗ್ ಬೇಕು?
ರಾಧಾ ಮಮ್ಮಿ ಐತ್ ನೋಡ್, ವಿಡಿಯೋ ಹಿಡಿತಾನೆ ನೋಡಿ.
ನನ್ ಮಗಳಿಗೆ.
ಯಾಕ ಎಲ್ಲ ಉಣೋದು. ವಾವ್, ಸಜ್ಜೆ ರೊಟ್ಟಿ ನೆನಪಾಯ್ತು ನೋಡ್ರಿ. ಸಜ್ಜೆ ಕಡಬ್ರಿ ಇದು. ಇಟ್ಟು ದಿನ ಜೋಳದ ಕಡುಬು ತಿಂದೇವಿ, ಚಪಾತಿ ಕಡುಬು ತಿಂದೇವಿ, ಆದ್ರೆ ಇದು ಸಜ್ಜೆ ಕಡುಬ್ರಿ ಇದು.
ಸಜ್ಜಿ ಕಡಬ, ಚಪಾತಿ ಕಡಬ.
ಮಸ್ತ್ ಮಸ್ತ್ ಆಗ್ಯಾವ ಕಡುಬು. ಗಡಗಡದಾಗ ಎದ್ಕೊಂಡು ತಿಂದಿದ್ದೀವಿ. ಏ ಗಾಂಧಿ, ಬೆಂಗಳೂರಿಗೆ ಹೇರ್ ಟ್ರಾನ್ಸ್ಲೇಷನ್ ಇದು ಮಾಡಕ್ ಹೊಂಟೇವಿ ನೋಡು, ಬರ್ತೀಯೇನು?
ಅಂಕಲ್.
ನೀವು ಬರೇ ಕುಣ್ಕೋತೇರು ನೀ.
ಹಾ ರೀ, ಈ ಕಡೆ ಬರ್ರಿ.
ಪ್ಯಾಂಟ್ ಶರ್ಟ್ ಹಾಕೊಂಡ್ ಕಬ್ಬಿನ ತೋಟ ಇರೋರು.
ಹಾ, ಮತ್ತೆ ಇದು ವೆಸ್ಟರ್ನ್ ಸ್ಟೈಲ್ ಇದು.
ಹೊಲದ ಮರಿ.
ಅಮ್ಮ, ಇದು ಓಡ್ತದ?
ಇಲ್ಲ, ನಡ್ಕೊಂತ ಅಡ್ಡಾಡ್ತ.
ಏ, ನೀನು ಬಾರ, ಮುಂದೆ ಬಾ, ಮಲದ ಗತ್ಲೆ ಬಾ ನೀನು.
ಬಾ, ಹೋಗ್.
ನಂಗ್ತಾರ.
ಜಿಗಿತದ ಅದು.
ಇಲ್ಲಿ ಹಿಡ್ಕೊಂಡು ನಾವು ಬೀಳಕತ್ತಿಲ್ಲ, ಹೆಂಗ್ ಹಿಡ್ಕೊಳ್ಳಿ ನಾವು?
ನಡಿ. ಏ ಬಾರೋ ಗೌರಿ, ಬಿಸಿಲದ ಬಾಳ ನಿನಗೆ ಬಾ. ಹಾ, ಬಿಡು ಬಿಡೇ ಬಿಡೋಣ.
ನೋಡಿ ಸೊನ ಇದಕ್ಕೆ.
ಬಾ, ನೋಡ್ ಬಾ, ಜಲ್ದಿ ಬಾ. ಇಲ್ಲಿ ಹಾಕ್. ಈ ಹೌದು, ಎಷ್ಟವ ದೊಡ್ಡದಿಲ್ಲ.